ಮನೆಯಲ್ಲಿ ಅಕ್ವೇರಿಯಂ ಅಂದರೆ ಮೀನಿನ ತೊಟ್ಟಿ ಇದೆಯಾ? ಅದು ಯಾವ ದಿಕ್ಕಿನಲ್ಲಿದೆ ಮತ್ತು ಯಾವ ದಿಕ್ಕಿನಲ್ಲಿ ಇದ್ದರೆ ಅದು ಈ ದಿಕ್ಕಿನಲ್ಲಿ ಇಡುವುದರಿಂದ ಮನೆಯ ಒಂದು ವಾತಾವರಣ ಅದ್ಭುತವಾಗಿ ಬದಲಾವಣೆ ಆಗುತ್ತೆ. ವಾಸ್ತುಶಾಸ್ತ್ರಕ್ಕೆ ಸಂಬಂಧಿಸಿದ ಯಾವುದೇ ದೋಷಗಳಿದ್ದರೂ ಕೂಡ ಸಂಪೂರ್ಣ ನಿವಾರಣೆ ಆಗುತ್ತೆ. ಅಕ್ವೇರಿಯಂ ಜೊತೆಯಲ್ಲಿ ನಾವು ಹೇಳುವಂತಹ ಈ ವಸ್ತುವನ್ನು ಸಹ ಇಡಬೇಕು. ಆ ವಸ್ತು ಯಾವುದು, ಯಾವ ದಿಕ್ಕಿನಲ್ಲಿ ಮೀನಿನ ತೊಟ್ಟಿ ಇಡುವುದರಿಂದ ಶುಭ, ಲಾಭ, ಸಮೃದ್ಧಿ, ಅಷ್ಟ ಐಶ್ವರ್ಯ ನಿಮಗೆ ಸಿಗುತ್ತದೆ, ಅದೃಷ್ಟದ ಹಾದಿ ನಿಮಗೆ ತೋರುತ್ತದೆ, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೀವು ಯಾವ ಊರಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಊರಿನ ಹೆಸರಿನ ಜೊತೆಗೆ ನಿಮ್ಮ ಹೆಸರನ್ನು ಕಮೆಂಟಲ್ಲಿ ತಿಳಿಸಿ. ನಿಮಗೆ ಒಳ್ಳೆಯದಾಗಲಿ ಅಂತ ನಾವು ಅದಕ್ಕೆ ರಿಪ್ಲೈ ಮಾಡಿ ತಿಳಿಸ್ತೀವಿ. ವಿಚಾರದಲ್ಲಿ ನಾವು ತಿಳಿಸಿರುವ ಹಾಗೆ ವಾಸ್ತು ಪ್ರಕಾರ ಮನೆಯಲ್ಲಿ ಮೀನಿನ ತೊಟ್ಟಿ ಇದ್ದರೆ ಮನೆಯ ಮೇಲೆ ಯಾವುದೇ ದುಷ್ಟ ಕಣ್ಣುಗಳು ಬೀಳುವುದಿಲ್ಲ. ಮೀನಿನ ತೊಟ್ಟಿಯಲ್ಲಿರುವ ಮೀನುಗಳು ಮನೆಯಲ್ಲಿ ಇರುವ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಅದು ನಮ್ಮನ್ನು ದುಷ್ಟ ಕಣ್ಣಿನಿಂದ ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಇದಲ್ಲದೆ ಮನೆಯಲ್ಲಿ ಧನಾತ್ಮಕ ಶಕ್ತಿಗಳು ಚೆನ್ನಾಗಿ ಹರಿಯುವಂತೆ ಮಾಡಲು ಮೀನು ಸಹಾಯ ಮಾಡುತ್ತದೆ. ಹೀಗಾಗಿ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಮೀನಿನ ತೊಟ್ಟಿ ಇಡುವಾಗ ವಾಸ್ತು ಪ್ರಕಾರ ಸಂತೋಷ ತರುತ್ತದೆ ಎನ್ನುವ ನಂಬಿಕೆ ನಮಗೆ ಆಗಲೇ ಗೊತ್ತಾಗಿದೆ. ಮನೆ ಅಥವಾ ಕುಟುಂಬ ಸದಸ್ಯರಿಗೆ ಆಗುವ ವಿಪತ್ತು ತಡೆಯುತ್ತದೆ. ಅಲ್ಲದೆ ಮೀನಿನ ತೊಟ್ಟಿಯಲ್ಲಿ ಮನೆಯ ಸಂಪತ್ತು ಸಂಗ್ರಹಿಸುತ್ತದೆ. ವಾಸ್ತುಶಾಸ್ತ್ರ ಅದನ್ನು ಒಳ್ಳೆಯದಕ್ಕಾಗಿ ಹೇಳುತ್ತದೆ. ಧನಾತ್ಮಕ ಶಕ್ತಿಯ ಹರಿವಿಗೆ ಸಹಾಯ ಮಾಡುತ್ತದೆ. ಆದ್ದರಿಂದ ಅಕ್ವೇರಿಯಂ ಅನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಇಡುವುದು ತುಂಬನೇ ಒಳ್ಳೆಯದು. ನೀರಿಗೆ ಸಂಬಂಧಿಸಿದಂತೆ ಈಶಾನ್ಯ ದಿಕ್ಕಿನಲ್ಲಿ ಮೀನಿನ ತೊಟ್ಟಿಯನ್ನು ಇಡುವುದರಿಂದ ಆ ಪ್ರದೇಶ ಧನಾತ್ಮಕವಾಗಿ ಹೆಚ್ಚುತ್ತದೆ. ದಾಂಪತ್ಯದ ಜೀವನದಲ್ಲಿ ಪರಸ್ಪರ ಪ್ರೀತಿ ಕಾಪಾಡಿಕೊಳ್ಳಲು ಮೀನಿನ ತೊಟ್ಟಿ ಮುಖ್ಯವಾಗಿರುತ್ತದೆ. ಬಾಗಿಲಿನ ಎಡಭಾಗದಲ್ಲಿ ಇಡಬೇಕು. ಇದಲ್ಲದೆ ಮೀನಿನ ತೊಟ್ಟಿಯೊಳಗೆ ಬಣ್ಣ ಬಣ್ಣದ ಹೂವುಗಳು ನೆಡುವುದು ಮನೆಯ ಐಶ್ವರ್ಯವನ್ನು ಹೆಚ್ಚಿಸುತ್ತದೆ. ವಾಸ್ತು ಪ್ರಕಾರ ಅಡುಗೆ ಮನೆಯೊಳಗೆ ಅಕ್ವೇರಿಯಂ ಇಡುವುದರಿಂದ ಮನೆಯವರು ಅಥವಾ ಕುಟುಂಬದ ಸದಸ್ಯರ ನಡುವೆ ಪರಸ್ಪರ ಅಪಶ್ರುತಿಯ ಸಾಧ್ಯತೆಗಳು ಹೆಚ್ಚಾಗುತ್ತದೆ. ಇಲ್ಲಿ ಮೀನು ಕೆಟ್ಟ ಕಂಪನಗಳು ಅಂದರೆ ನೆಗೆಟಿವ್ ವೈಬ್ರೇಷನ್ಗಳನ್ನು ಸೆಳೆದಿಟ್ಟುಕೊಳ್ಳುತ್ತದೆ. ನಮ್ಮ ಮನೆಯ ಮೀನಿನ ತೊಟ್ಟಿ ಸರಿಯಾದ ದಿಕ್ಕಿನಲ್ಲಿಟ್ಟರೆ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತದೆ. ಮೀನಿನ ತೊಟ್ಟಿ ಅಕ್ವೇರಿಯಂ ಬಣ್ಣ ಬಣ್ಣದ ಮೀನುಗಳಿದ್ದರೆ ಅವರಿಂದ ನಿಮಗೆ ಆಶೀರ್ವಾದ ಸಿಗುತ್ತದೆ. ಕರ್ಮ ಪ್ರತಿಕ್ರಿಯೆಗಳು ಕಣ್ಮರೆಯಾಗುತ್ತದೆ. ನಿಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆ ಇದ್ದಲ್ಲಿ ಅದಕ್ಕೆ ಸಂಬಂಧಿಸಿದ ದಿಕ್ಕಿನಲ್ಲಿ ಮೀನಿನ ತೊಟ್ಟಿ ಇಡುವುದರಿಂದ ಆ ಸಮಸ್ಯೆಗಳು ದೂರವಾಗುತ್ತದೆ.
ಇನ್ನು ಮನೆಯೊಳಗೆ ಮೀನಿನ ತೊಟ್ಟಿ ಜೊತೆಗೆ ಯಾವ ವಸ್ತುವನ್ನು ಇಡುವುದರಿಂದ ಮನೆಗೆ ಕುಬೇರ ಅನುಗ್ರಹ ಆಗುತ್ತದೆ, ಧನಾಗಮನ ಆಗುತ್ತದೆ ಅಂತ ನೋಡುವುದಾದರೆ, ಕುಬೇರ ಗಣಪತಿಯನ್ನು ಪೂಜಿಸುವುದರಿಂದ ಎಲ್ಲದರಲ್ಲೂ ಯಶಸ್ಸು ದೊರೆಯುತ್ತದೆ. ಇದು ನಮ್ಮಲ್ಲಿ ಜ್ಞಾನ ಮತ್ತು ಉತ್ಸಾಹವನ್ನು ತುಂಬುತ್ತದೆ. ನಿಮ್ಮ ಮನೆಯ ಐಶ್ವರ್ಯವನ್ನು ಹೆಚ್ಚಿಸಲು ಈಗಲೇ ಈ ಕುಬೇರ ಗಣಪತಿಯನ್ನು ಪೂಜಿಸಿ. ಈ ಗಣಪತಿಯನ್ನು ಪೂಜಿಸುವುದರಿಂದ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ, ಸಾಲ ಸಂಬಂಧಿಸಿದ ಸಮಸ್ಯೆಗಳು ಕಡಿಮೆ ಆಗುತ್ತೆ ಹಾಗೂ ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಸು ಸಮೃದ್ಧಿ ನೀಡುವಂತಹ ಕುಬೇರ ಗಣಪತಿಯನ್ನು ಪ್ರತಿಷ್ಠಾಪಿಸಿ. ಕುಬೇರ ಗಣಪತಿ ಎಲ್ಲಂದರಲ್ಲಿ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಇವರ ಕೈಯಿಂದ ಕುಬೇರ ಗಣಪತಿಯನ್ನು ಈಸ್ಕೊಂಡಿರುವವರು, ತೆಗೆದುಕೊಂಡಿರುವವರು ಇಂದು ಕೋಟ್ಯಾಧಿಪತಿಗಳಾಗಿ ಬಾಳುತ್ತಿದ್ದಾರೆ. ಮನೆಯ ಸಮಸ್ಯೆಗಳು ಏನೇ ಇದ್ದರೂ ಉಚಿತವಾಗಿ ಪರಿಹಾರ ನೀಡುವ ಏಕೈಕ ಗುರುಗಳು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರು. ಇವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.